ದೇವ ಗಂಡ ಆಕಾಶ ಗಂಡ ಅಗ್ನಿ ದೇವ ಗಂಡ ತಿಳಿ ಮಾದಲ ಹುಡುಗಿ ಅಗ್ನಿ ದೇವ ಗಂಡ ತಿಳಿ ಮಾದಲ ಭೂಮಿ ವಾಯವ ಆಕಾಶ ಹೆಣ್ಣಂದ್ರ ಹಿಡ ಕೊಯ್ತು ಮೂರು ಭಟ್ಟ ಪಗಲ. ನೀರು ಹೆಣ್ಣತ್ತಾವು, ನೀರು ಗಂಡ ಐತಿ ತಂಗಿ.
ಆಯ್ತಾಯ್ತಿ.
ತಮ್ಮ, ಗಂಡಿನಿಂದನೇ ಗಂಡ ಹುಟ್ಟೈತೆ,
ಹೌದ.
ಹಾ,
ಗಂಡನಿಂದ ಗಂಡ ಹುಟ್ಟೈತಿ,
ಗಂಡಿನಿಂದಲೇ ಗಂಡ ಜ್ಯೋತಿ ಬೆಳೆದೈತೆ.
ಬೆಳಗೈತಿ.
ಆದ್ರೆ ತಮ್ಮ
ಈ ಕೇಳ್ಯಾಳ ಮತ್ತೊಂದ ಮ್ಯಾಗ ಮೇಘ ರಾಜ ಅಂದ್ರು ತಳಗ ಬಂದ ಗಂಗ ಯಾಕಾದ?
ಏನ್ ಹೇಳ್ತಾಳ ಯಾಕೆ ತಿಳ್ಕೊ ಕೇಳಬಹುದು.
ಹಾ,
ಹೇಳೋ ವಿಷಯ ಎಲ್ಲ ಹೌದು ತಂಗಿ. ಅವು ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ, ಹೌದಿಲ್ಲ?
ಹೌದೌದು, ಕರೆ ಐತ್ಲ.
ಹೆಣ್ಣದಾವು
ಈ ಇಪ್ಪತ್ತೇಳು ನಕ್ಷತ್ರಕ್ಕೆಲ್ಲ ಗಂಡ ಯಾವ?
ಯಾವಪ್ಪ?
ಗಂಡ ಚಂದ್ರಾಮದಾನ.
ಹೌದು
ಈ ಇಪ್ಪತ್ತೇಳು ನಕ್ಷತ್ರಕ್ಕೆ ಗಂಡ ಚಂದ್ರಾಮ ಭೋಗ ಕೊಟ್ಟಾಗ ಹಿಂದೇಳು ದಿನ ಮುಂದೇಳು ದಿನ ಬಸರಾಗ್ತಾವ, ಹೌದಿಲ್ಲ?
ಹೌದು. ಹಾ,
ಅಲ್ಲಿ ಹಿಂದೇಳು ದಿನ ಮುಂದೇಳು ದಿನ ಕೆಲವೊಂದಿಷ್ಟಕ್ಕೆ ಹೊಟ್ಟಿ ಬೀಳ್ತೈತಿ, ಕೆಲವೊಂದಿಷ್ಟಕ್ಕೆ ಹೊಟ್ಟಿ ಬೀಳ್ತೈತಿ, ಮುಂದೆ ಕೆಲವೊಂದಿಷ್ಟಕ್ಕೆ ಗರ್ಭ ತಟ್ತಾವ.
ಹೌದು ಹೌದು.
ಗರ್ಭ ಕಟ್ಟಿ ತಮ್ಮ ಮುಂದೆ ಮಳೆ ಹಾಕಾವ ನೀ ಅನ್ನೋದು ಬರೋಬರಿ.
ಹಾ
ಆದ್ರೆ ಅಲ್ಲಿ ಚಂದ್ರದೇವ ಇವಕ್ಕೆ ಗರ್ಭ ಮಾಡವದಲ್ಲ, ಮಳೆಗೆ ಅಲ್ಲಕ್ಕ ಗರ್ಭ ಮಾಡವ.
ಹಾ,
ಅಕಸ್ಮಾತ್ ಅವ ಗರ್ಭ ಮಾಡ್ಲಿಕ್ಕಂದ್ರೆ ನೀ ಮಳೆ ಆಗಂಗಿಲ್ಲ, ನೀ ಬಾಂಜದಿ.
ಹೌದು.
ಯಾಕ ತಿಳ್ಕೊ, ಈಗ ಕೆಲವೊಂದಿಷ್ಟಕ್ಕೆ ಚಂದ್ರದೇವ ದರ್ಶನ ಮಾಡ್ಲಾರ್ದಕ್ಕಾಗಿ ಒಂದೊಂದು ಮಳೆ ಒಟ್ಟ ಆಗಂಗೆ ಇಲ್ಲ ಕಕ್ಕ.
ಹಾ,
ಅವು ಗರ್ಭನ ನಿಂತಿಲ್ಲ, ಗರ್ಭನ ನಿಂತಿಲ್ಲ,
ಇಲ್ಲ.
ಹೌದು ಹೌದು,
ಹೌದಿಲ್ಲ?
ಹಾ,
ಅಂದ ಬಳಕ ಮ್ಯಾಲ ಮಾಲಕ ಅವದಾನ.
ಹೌದು.
ಇನ್ನೇನ್ ಹೇಳ್ತಾರ ತಮ್ಮ, ಹೊಳೆಯಲ್ಲ
ಏನಂತ ಹೇಳ್ತಾಳು?
ಹೊಳಿ ಕೆರೆ ಹಳ್ಳ ಮೊದಲು ಮಾಡಿ ಎಲ್ಲ ಹೆಣ್ಣ ಹೇಳ್ತಾಳ ತಂಗಿ.
ಹೆಣ್ಣ. ಹೌದು.
ಯಾವುದು ವಿಶಾಲವಾಗಿರ್ತಕ್ಕಂಥದ್ದೈತೋ, ಯಾವುದು ದೊಡ್ಡದೈತೋ ಅದು ಗಂಡೈತಿ ಭೂಮಿ ತಲೆ ಮ್ಯಾಲ.
ಹಾ
ದೊಡ್ಡ ಮನಸ್ಸು ಯಾವ್ದೈತೋ ಅದು ಗಂಡೈತಿ, ಹೌದಿಲ್ಲ ತಮ್ಮ?
ಆಯ್ತಾಯ್ತಿ,
ಹಾ,
ಯಾಕ ತಿಳ್ಕೊ, ಸಮುದ್ರದಾಗಿನ ನೀರು ಎಷ್ಟೋ ಹೊಳಿ ಹರಿದು ಹೋದ್ರಿ ಕಡಿಮೆ ಆದಿತ್ತನ.
ಹೌದು. ಅಲ್ಲಿ ಗಂಗಾದೇವಿ ಅನ್ಬೇಕಾಗಿತ್ಲ.
ಸಮುದ್ರ ನಾಥ ಅಂದಾರ ಆ ಸಮುದ್ರ ಅಂತಕ್ಕಂಥ ಗಂಡ ಐತಿ, ಹೌದಿಲ್ಲ?
ಹೌದು. ಹಾ
ಈ ಗಂಗಾದೇವಿಗೆ ಒಬ್ಬ ಗಂಡ ಅದಾನ, ಅವ ವರುಣ ದೇವ ಅಂತ ಹೇಳಿ ತಮ್ಮ.
ಹಾ, ಹೌದು.
ಅವನ ಆದಿನದಾಗ ಈ ಗಂಗಾ ಅದಾಳ.
ಅದಾವ.
ಅವ ಬಿಟ್ಟಂದ್ರ ಹೊರಗೆ ಬರ್ತಾಳ. ಅವ ಏ ಹೋಗ್ಬೇಡ ಹೊರಗೆ ಅಂತೇಳಿ ಹಿಂಬರ್ಕಿ ಜಗ್ಗ ಅಲ್ಲೇ ಕುಂಡ್ರಬೇಕಾಕೈತಿ.
ಅಲ್ಲೇ ಕುಂಡ್ರದ.
ವಿಚಾರ ಮಾಡ.
ಹಾ,
ಇನ್ನು ಹೇಳ್ತಾಳ ತಮ್ಮ, ಊರಾಗ ಲಕ್ಷ್ಮಿ ಬಂದಿದ್ದಳತ್ತ,
ಏನಂತ ಹೇಳ್ತಾ?
ಹೌದು.
ಪುರಾಣ ಕೇಳ ಅವನು ಎಬಿಸಿ ಗಂಟು ಕಟ್ಟಿಸಿರು, ಲಕ್ಷ್ಮಿ ಮನೆ ಮನೆಗೆ ಬಂಗಾರ ಮಾಡ್ಲು
ಹಾ, ಬಂಗಾರ ಮಾಡು ಅಂತ ಹೇಳ್ತಾಳ.
ಹೇಳ್ತಾಳ.
ತಮ್ಮ, ಈ ಪೃಥ್ವಿ ಮ್ಯಾಗ ತಂಗಿ ಕಟ ಉಪನಿಷತ್ ಅಂತಕ್ಕಂಥ ಉಪನಿಷತ್ತದೊಳಗೆ ವಾಜಶ್ರವ ಋಷಿ ಅಂತಕ್ಕಂಥ ಮಹಾಜ್ಞಾನಿಯಾಗಿರ್ತಕ್ಕಂಥ ರಾಜ, ರಾಜ ಋಷಿ ತಮ್ಮ ಒಂದು ಮಹಾಯಜ್ಞ ಮಾಡ್ತಾನ, ಪುಣ್ಯ ಪಡ್ಕೋತಾನ ಅಂತ ಹೇಳಿ.
ಹೌದು. ಏನಾಗೈತಿ? ಏನ್ ಏನ್ ಮಾಡಿದಾನ್ರಿ? ಹೌದು.
ಅವಾಗ ಸಣ್ಣ ಬಾಲಕ ಆಗಿರ್ತಕ್ಕಂಥ ನಚಿಕೇತು ಏನ್ ಕೇಳ್ತಾನ?
ಏನಂತ ಕೇಳ್ತಾನ್ರಿ?
ಅಪ್ಪ, ನೀ ದಾನ ಮಾಡ್ಲಕತ್ತೇದಿ, ಹಳಿವು ಬಿಳಿವು ಹಲ್ಲು ಬಿದ್ದ ಆಕಳ, ಹಲ್ಲು ಬಿದ್ದ ಆಕಳ ನೀ ದಾನ ಮಾಡ್ತೀಯ ಅಂದ್ರ ನಿನಗೆ ಹೆಂಗ ಪುಣ್ಯ ಬರ್ತೈತಿ?
ಹೌದ. ಹೌದು. ಕರೆ ಐತ್ಲ?
ನಿನಗೆ ಹೆಂಗ ಪುಣ್ಯ ಬರ್ತೈತಿ ಅಂತ ಹೇಳಿ ಅಪ್ಪನ ಕೇಳಿದಾಗ ಅಪ್ಪ ಹೇಳ್ತಾನ, ಏ ಸುಮ್ ಕುಂಡ್ರು, ನೀ ಯಾಕೆ ಮಾತಾಡ್ತಿ, ನಡ್ಬಾರಕ್ ನಾ ಮಾಡಂಗ್ ಮಾಡ್ತಾನ ಅಂತ ಹೇಳಿ ಅಪ್ಪ ಹೇಳ್ತಾನ.
ಏನ್ ಹೇಳ್ತಾನು? ಕರೆ ಐತ್ಲ? ಹೇಳ್ತಾನ್ರಿ.
ಆದ್ರೂ ಮಗ ಕೇಳಂಗಿಲ್ಲ. ಮಗ ಹೇಳ್ತಾನು, ಅಪ್ಪ ನಿನಗೆ ಯಾವುದು ಪ್ರೇಮದ ವಸ್ತು ಐತೋ, ರಾಜ ಐತೋ, ಕೋಶ ಐತೋ, ಧನಾಕರ ಐತೋ, ಬೆಳ್ಳಿ ಬಂಗಾರ ಐತೋ ಅಂತ ಕೇಳಿದಾಗ ಅಪ್ಪ ನನಗಿದ್ರ ಮ್ಯಾಗ ಆಸೆ ಏನು, ನಿನ್ನ ಮ್ಯಾಗ ಆಸೆ ಐತೆ ಅಂದಾಗ,
ಏನಂತ ಹೇಳ್ತಾನ? ಹೌದು. ಕರೆ ಐತ್ಲ?
ನಿನ್ನ ಮ್ಯಾಲ ಆಸೆ ಐತೆ ಅಂದಾಗ ಹಂಗಾದ್ರೆ ನನ್ನ ದಾನ ಮಾಡು, ನೀ ಶ್ರೇಷ್ಠ ಅಕ್ಕಿ ಅಂತ ಹೇಳ್ತಾನ.
ಏನ್ ಆಕೈತೆ ಅವಾಗ? ಹೇಳ್ತಾನ್ರಿ.
ಅವಾಗ ನಚಿಕೇತು ತಮ್ಮ, ನಚಿಕೇತು ಕೇಳಿದಾಗ ಸಿಟ್ಟಿಗೆ ಬಂದ ಅಪ್ಪ ಹೇಳ್ತಾನೆ, ಯಮಗೆ ಕೊಟ್ಟನಿ ಹೋಗು ಮಗನ ನಿನ್ನ, ಯಾಕ ಹೋಗಿ ನೋಡ್ರಿ ಹೋಗಿ ಸಿಗ್ಬೇಕಾದ, ಯಮಗೆ ಕೊಟ್ಟನಿ ಹೋಗ ಮಗನ ಅಂದಾಗ ನಚಿಕೇತು ಯೋಗ ಸಾಧನದಿಂದ ತಮ್ಮ ಎಂಟು ವರ್ಷದ ಬಾಲಕ ಯೋಗ ಸಾಧನದಿಂದ ಶರೀರ ತ್ಯಾಗ ಮಾಡಿ ಯಮಲೋಕಕ್ಕೆ ಹೋಗಿರ್ತಾನೆ.
ಏನ್ ಮಾಡ್ತಾನ? ಹೌದು. ಕರೆ ಐತ್ಲ? ಏನ್ ಮಾಡ್ಯಾನ? ಹೌದೌದು. ಕರೆ ಐತ್ಲ?
ಯಮಲೋಕಕ್ಕೆ ಹೋದಾಗ ಯಮನ ಪಟ್ಟಣದಾಗ ಯಮನ ಪಟ್ಟಣದಾಗ ಯಮ ಇರುವುದಿಲ್ಲ, ತಮ್ಮ ಹೋಗಿರ್ತಾನ ಸಂಚಾರಕ್ಕೆ.
ಏನಾಕೈತೆ ಅಲ್ಲಿ? ಸಂಚಾರಕ್ಕೆ ಹೋದಾಗ ಏನಾಕೈತಿ?
ಯಮನ ಹೆಂಡತಿ ಶ್ಯಾಮಲಾದೇವಿ ಕೈಯಾಗ ಚರಿಗೆ ತುಂಬಿಕೊಂಡ ನೀರು ತಂದ ಬ್ರಾಹ್ಮಣನ ಪಾದಕ್ಕೆ ಹಾಕಿ ಪಾದಕ್ಕೆ ಹಾಕಿ ಅಪ್ಪ ಒಳಗೆ ಬಾರು, ಬ್ರಾಹ್ಮಣರ ಮನಿತನ ಬಂದರೆ ಅಂದ್ರೆ ಹೊರಗೆ ಟೂ ನಿಲ್ಲಿಸುವುದು ಧರ್ಮ ಅಲ್ಲ ಅಂತ ಹೇಳಿದಾಗ ಅವ ತಾಯಿ ಯಮಧರ್ಮರಾಜ ಮನಿ ಒಳಗೆ ಇದ್ರ ಬರ್ತನವ ಅಂತ ಹೇಳಿದಾಗ ತಮ್ಮ, ಏ ತಮ್ಮ, ಇಲ್ಲಿ ತಕ ಎಲ್ಲಾರು ಬಂದವ್ರೆ, ಯಮ ನನ್ನ ಮನ್ಯಾಗ ತ ಹೇಳ್ಯಾರು, ಮತ್ತ ನೀವು ಒಬ್ಬನೇ ಯಮಧರ್ಮರಾಜ ಅಲ್ಲ ಆಯ್ತರಿ ಅಂದ್ರ ಅವನಲ್ಲಿ ಧರ್ಮ ಐತೆ ಅಂದಂಗ ಆತ್ಲ.
ಹಾಕಿ ಏನ್ ಮಾಡ್ತಾನ? ಹೌದೌದು. ಕರೆ ಐತ್ಲ? ಏನಂತ ಹೇಳ್ತಾನ? ಹೌದೌದು. ಏನಾಕೈತೆ ಅಲ್ಲಿ? ಹೌದೌದು. ಹೌದೌದು. ಅನಾಥಿ ಅಂದ ಬಳಕ ಆಯ್ತ ಹೇಳಿ.
ಅದು ತಿಳ್ಕೊಂಡ ತಮ್ಮ ಬಾಗಲದಾಗ ನಿಂತಿರ್ತಕ್ಕಂಥ ಶ್ಯಾಮಲಾದೇವಿ ಬಾಗಲದಾಗ ನಿಂತಾಳ.
ಕರೆ ಐತ್ಲ?
ಯಮಧರ್ಮ ಹೊರಗೆ ಹೋಗಿ ಬರ್ಬೇಕಾದ್ರೆ ಏಳು ದಿನ ಟೈಮ್ ಹೋಗೈತಿ, ಹೌದಿಲ್ಲ?
ಹೌದೌದು. ಅವಾಗ ಏನಂತ?
ಏಳು ದಿನ ಆದ ನಂತರ ಯಮ ಯಾವಾಗ ಹೊಳ್ಳಿ ಬಂದು ಬಂದಾಗ ನಚಿಕೇತನ ಪಾದ ಪೂಜೆ ಮಾಡಿ ಕೇಳ್ತಾನ ಯಮಧರ್ಮ, ಅಪ್ಪ ಬ್ರಾಹ್ಮಣರ ಮನಿತನ ಬಂದರಂದ್ರ,
ಹೌದೌದು. ಏ- ಏನಂತ ಕೇಳ್ತಾನ? ಹೌದೌದು.
ಬ್ರಾಹ್ಮಣ ಮನಿತನ ಬಂದರಂದ್ರ ಗುರುನಾಥ ಯಾಕೆ ಬಂದರೆ ಏನು ಸಮಾಚಾರ ಅಂತ ಕೇಳಿದಾಗ ಅವಾಗ ಅಪ್ಪನ ಸತ್ತು ಹೋದ ಬಳಕ ಏನಾಕತ್ತು?
ಕರೆ ಐತ್ಲ? ಏನ್ ಹೇಳ್ತಾರು? ಏನಾಕೈತೆ ಅಂತ ಕೇಳಿದಾಗ
ಈ ಶರೀರ ಯಾಕ ತಿಳ್ಕೊ, ಮಣ್ಣಿಂದ ಮಣ್ಣಿಗೆ, ನೀರಿಂದ ನೀರಿಗೆ, ಗಾಳಿಯಿಂದ ಗಾಳಿಗೆ, ಬೆಂಕಿಯಿಂದ ಬೆಂಕಿಗೆ, ಎಲ್ಲ ಪಂಚ ಮಹಾಭೂತಗಳೆಲ್ಲ ಲಯ ಆಗಿ ಹೋದ ಬಳಕ ಏನು ಆಗತೈತಿ ಅನ್ನುವಂತಾದ ಶಬ್ದ ನನಗೆ ಬಿಡಿಸಿ ಹೇಳು ಅಂತ ಕೇಳಿದಾಗ ಯಮಧರ್ಮರಾಜ ಹೇಳ್ತಾನ, ಅಪ್ಪ ಅದು ಬಿಕ್ಕಟ್ಟೈತು, ಎಲ್ಲರಿಗೂ ತಿಳಿದಿಲ್ಲ, ನಿನಗೊಬ್ಬ ಯಾರೇ ತಿಳಿದಿರ್ಬೇಕಂತ ಹೇಳಿ ತಿಳ್ಕೊಂಡು ಹೇಳ್ತಾನೆ ಯಮಧರ್ಮರಾಜ.
ಕರೆ ಐತ್ಲ? ಹೋದ ಬಳಕ ಏನ್ ಹೇಳ್ತಾರಪ್ಪ? ಏನಂತ ಹೇಳ್ತಾನೋ? ಏನ್ ಮಾಡ್ರು? ಏನಂತ ಹೇಳ್ತಾನ?
ಆ ಬ್ರಹ್ಮಜ್ಞಾನವನ್ನು ಬೋಧನೆ ಮಾಡಿ ನಚಿಕೇತನು ಭೂಲೋಕಕ್ಕೆ ತಂದ ತಮ್ಮ, ಭೂಲೋಕಕ್ಕೆ ತಂದು ಬಿಡುದ್ರಾಗ ಏಳು ದಿನ ಟೈಮ್ ಹೋಗಿತ್ತು.
ಹೌದು. ಹೋಗಿತ್ತು ಹೋಗಿತ್ತಲ್ಲ.
ಆವಾಗ ಇಲ್ಲಿ ಎಲ್ಲ ಅಲ್ಲೋಲ ಕಲ್ಲೋಲ ನಡೆದಿತ್ತ.
ಏನ್ ಮಾಡ್ತಾರ? ನಡೆದಿತ್ತಲ್ರಿ.
ಆವಾಗ ಮುಂದೆ ಯಾವಾಗ ನಚಿಕೇತು ಭೂಲೋಕಕ್ಕೆ ಬಂದ ಕಾಲು ಇಟ್ಟು ಅವಾಗ ಯಾರು ಕೇಳವ್ರು ಕೇಳ್ರಿ, ಬಿಡವ್ರು ಬಿಡ್ರಿ ಅಂತ ಹೇಳಿ ತಿಳ್ಕೊಂಡ ಮನೆ ಮನೆಗೆ ಹೋಗಿ ಬ್ರಹ್ಮಜ್ಞಾನ ಅಂತಕ್ಕಂಥ ಜ್ಯೋತಿಯನ್ನು ಹಚ್ಚಿ
ಅವಾಗ ಏನಾಗೈತಿ? ಹೌದೌದು. ಏನ್ ಹಚ್ಚಿ
ತಮ್ಮ ಜಗತ್ತಿನ ಮ್ಯಾಗ ಜ್ಞಾನ ಜ್ಯೋತಿ ಉರ್ಸ್ಯಾರ.
ಹುಷಾರ್ ಹುಷಾರಲ್ರಿ.
ಹಿಂಗ ನಿಮ್ಮ ಅವುಗಳು ಯಾರೇ ಇದ್ರಂದ್ರ ಜ್ಞಾನ ಜ್ಯೋತಿ ಹಚ್ಚಿದವರು ಒಬ್ಬೊಬ್ರು ಒಬ್ಬೊಬ್ರು ಹೆಸರು ಹೇಳ.
ಇಲ್ಲ. ನೋಡುವ ಏನಂತ ಹೌದ್ ಹೌದ.
ಯಾಕೆ ತಿಳ್ಕೊ ತಮ್ಮ, ಪಂಡರಿನಾಥ ಪಾಂಡುರಂಗನ ಸೇವಾ ಮಾಡಿ ಸಂತ ಸಕ್ಕುಬಾಯಿ ಹಚ್ಚಿದ ಕುಳ್ಳು ಮೊದಲು ಮಾಡಿ ವಿಠಲ ವಿಠಲ ಅಂದ.
ಹೌದೌದು ಕರೆ ಐತ್ಲ.
ಹೌದಿಲ್ಲ? ಹಂಗ ನಿಮ್ಮ ದುರ್ಗವನ ಸೇವಾ ಮಾಡಿ, ನಿಮ್ಮ ದ್ಯಾಮವನ ಸೇವಾ ಮಾಡಿ ಯಾವ ಕೆರೆ ಹೆಣ್ಣು ಮಗಳ ಮಾಡಿರ್ತಕ್ಕಂಥ ಸ್ವಾಮಾನಗಳ, ಆಕೆ ಮಾಡಿರ್ತಕ್ಕಂಥ ಕೈಯಾಗ ಹಿಡಿದಿರ್ತಕ್ಕಂಥ ಸ್ವಾಮಾನಗಳು ಯಾವರ ದ್ಯಾಮವ್ ದ್ಯಾಮವ್ ದುರ್ಗವ್ ದುರ್ಗವ್ ಅಂದುದು ಇದ್ದು ಅಂದ್ರ ಬಂದು ಹೇಳ್ಬೇಕಲ್ಲ.
ಹೌದು. ಹೌದ್ ಹೌದಲ್ಲ. ಅಂದ್ರ ನೋಡುವ ಏನಂತ ಹೇಳ್ತಾರ.
ಹೌದಿಲ್ಲ?
ಹೌದಲ್ಲ.
ನೋಡೋಣ ತಮ್ಮ ಏನೇನ್ ಹೇಳ್ತಾರ, ಯಾಕ ತಿಳ್ಕೊ ಬಹಳ ಮಾತಾಡಿದ್ರೆ ಕಲಾವಿದ್ರ ನೋಡೋಣ.
ಹೌದ್ ಹೌದ.